ಇವತ್ತು ನಮ್ಮ ಮಹಾದೇವಪುರದಲ್ಲಿ ನಮ್ಮ ರಮೇಶ್ ಅಣ್ಣ ಆಗಿರೋರವರು ಅಂಗಡಿ ರಮೇಶ ಅಂತೇಳಿನೇ ಅವರು ಮಹಾದೇವಪುರಕ್ಕೆ ಫೇಮಸ್ ಅವರು. ಅವರ ಒಂದು ಏನವರು ಗಾಣಿಗ ಸಮು ಸಮುದಾಯದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ಮಹಾದೇವಪುರದಲ್ಲಿ ಕಾಂಗ್ರೆಸ್ ಮುಖಂಡರಾಗಿ ಅವರು ಎಲ್ಲ ಚುನಾವಣೆಗಳನ್ನು ಕೂಡ ಒಂದುಗೂಡಿಸ್ಕೊಂಡು ನಮ್ಮ ಜೊತೆಲೇ ಸಾಥ್ ಕೊಟ್ಕೊಂಡು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ನನ್ನ ಸ್ನೇಹಿತರಾದಂತಹ ರಮೇಶ್ ಅವರು ಹುಟ್ಟುಹಬ್ಬದ ದಿನ ಈ- ಈ ಒಂದು ದಿನದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಇವತ್ತು ಬ್ಯಾಗ್ ವಿತರಣೆ ಮಾಡಿ ಮತ್ತು ಅವರ ಒಂದು ಹುಟ್ಟುಹಬ್ಬವನ್ನು ಇಲ್ಲಿ ನಮ್ಮ ಮಹಾದೇವಪುರದಲ್ಲೇ ಅವ್ರು ಆಚರಿಸ್ಕೊಂಡು ಎಲ್ಲ ನಮ್ಮ ಮಹಾದೇವಪುರದ ಜನದ ಜೊತೆಯಲ್ಲೇ ಮತ್ತು ಅವರ ಸಂಪರ್ಕದ ಜೊತೆಲೆ ಸಾರ್ವಜನಿಕರ ಜೊತೆನೆ ಅವರು ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಮುಂದಿನ ದಿನದಲ್ಲಿ ಅವ್ರಿಗೂ ಕೂಡ ಒಳ್ಳೆ ಅವಕಾಶವನ್ನು ದೇವರು ಕಲ್ಪಿಸ್ಕೊಡ್ಲಿ ಅಂತ ಹೇಳ್ತಾ, ರಾಜಕೀಯದಲ್ಲೂ ಮತ್ತು ಉನ್ನತವಾಗಿ ಬೆಳೀಲಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನ ಸ್ನೇಹಿತರಾದಂಥ ರಮೇಶ್ ಅವರಿಗೆ ಎಲ್ಲ ಥರದಲ್ಲೂ ದೇವರ ಆಶೀರ್ವಾದ ಸಿಕ್ಲಿ ಅಂತ ಹೇಳ್ತಾ ಶುಭ ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಮೇಶ್ ಅವರು ಅವರ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಅವರು ಈ ದಿನ ತಮ್ಮ ಹುಟ್ಟುಹಬ್ಬದ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬಡ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಅವರು ಬಂದಿದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ಶ್ರೀ ಚಾಮುಂಡೇಶ್ವರಿ ಮತ್ತು ನಮ್ಮೆಲ್ಲ ಮಹದೇವಪುರದ ಸಾರ್ವಜನಿಕರು, ನಾಗರಿಕ ಬಂಧುಗಳು ಅವ್ರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಣೆ ಮಾಡಿದ್ದೀವಿ. ಅವ್ರಿಗೂ ಶುಭ ಹಾರೈಸ್ತಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇಂದು ನನ್ನ ಒಂದು ಜನ್ಮ ದಿನದ ಪ್ರಯುಕ್ತ ಶ್ರೀರಾಮ್ಪುರ ಪಟ್ಟಣ ಪಂಚಾಯಿತಿಯ ಆವರಣದಲ್ಲಿ ಇಂದು ಸನ್ಮಾನ್ಯ ಮ ಅಧ್ಯಕ್ಷರಾದಂಥ ರಮೇಶಣ್ಣವರು ಮತ್ತು ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಹನುಮಂತಣ್ಣವರು ಮತ್ತು ವಿಶ್ವಕರ್ಮದ ಮುಖ್ಯಸ್ಥರಾದಂಥ ಸ್ವಾಮಿಯವರು ಮತ್ತು ನಮ್ಮ ಸ್ನೇಹಿತರಾದ ಶಿವಗೌಡರು ಮತ್ತು ನಮ್ಮ ಮುಖಂಡರಾದ ಜೇಸುದಾಸ್ ಅವರು ಮತ್ತು ನಮ್ಮ ಮಲ್ಲೇಶಣ್ಣವರು, ಹಾಗೆ ಚೀನಿದಾಸ್ ಚೀನಿಯವರು, ನಮ್ಮ ಮಾದೇವಪುರದ ಯಜಮಾನರು ಹಾಗೂ ಮುಖಂಡರಾದಂಥ ಶ್ರೀಕಂಠಣ್ಣವರು, ಹಾಗೆ ನಮ್ಮ ಶಿವ ಅವರು ಎಲ್ಲರೂ ಒಟ್ಟುಗೂಡಿ ಮತ್ತು ನಮ್ಮ ಕೃಷ್ಣಣ್ಣವರು, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶ್ರೀಕಂಠ ಮೂರ್ತಿ ಅವರು, ಎಲ್ಲ ಮುಖಂಡರು ಸೇರಿ ಇಂದು ನನಗೆ ಜನ್ಮದ ಶುಭಾಶಯಗಳನ್ನು ಕೋರಿದರೆ ಅವರಿಗೆ ನಾನು ತುಂಬ ಚಿರಋಣಿಯಾಗಿರುತ್ತೇನೆ. ಇವರು ಈ ಒಂದು ಈ ಭಾವನೆ, ಈ ಥರ ಹುಟ್ಟುಹಬ್ಬ ನಮಗೆ ಶುಭಾಶಯ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಹೆಚ್ಚಿನ ಏನಾದ್ರು ಒಂದು ಕಾರ್ಯಗಳು ಮಾಡೋಕ್ಕೆ ನಮಗೆ ಒಂದು ಇದು ಸಿಗುತ್ತೆ. ಈ ದಿನ ನಾವು ಈ ಹುಟ್ಟುಹಬ್ಬದ ಪ್ರಯುಕ್ತ ಮಾದೇವಪುರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸುಮಾರು ಒಂದು ಐವತ್ತು ತೊಂಬತ್ತು ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಮುಖಂಡರಿಗೆ. ಯಾಕಂದ್ರೆ ಸುಮ್ಮನೆ ಇವಾಗ ಬರ್ತಡೇ ಹೊರಗಡೆ ಹೋಗಿ ಮಾಡಿ ಸುಮ್ಮನೆ ತಿಂದು ತೇಗು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಒಂದು ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ಬ್ಯಾಗ್ ವಿತರಣೆ ಮಾಡಿದ್ರೆ ಅಥವಾ ಒಂದು ಪೆನ್ನು, ಪುಸ್ತಕ, ಬಟ್ಟೆ ಏನಾದ್ರು ಒಂದು ಇದಾಗುತ್ತೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಎಲ್ಲ ಒಡಗೂಡಿ ಇಂದು ಆ ಒಂದು ಆಚರಣೆಯನ್ನ ಮಾಡ್ತಾ ಇದೀವಿ. ಈ ನಮ್ಮ ಶುಭಾಶಯ ಕುರಿತು ಎಲ್ಲ ಮುಖಂಡರಿಗೂ ಅನಂತ ಅನಂತ ಧನ್ಯವಾದಗಳಿಗೂ ಆರ್ ರಮೇಶ್ ವತಿಯಿಂದ. ಸದ್ಯಕ್ಕೆ ಜನಸೇವೆನೇ ಮೇನ್ ಇಂಪಾರ್ಟೆಂಟ್ ನಮಗೆ, ರಾಜಕೀಯದನ್ನು ನಮಗೆ ಅಭಿಲಾಷೆ ಇಲ್ಲ. ಸದ್ಯ ಜನಸೇವೆ ಮಾಡೋಣ, ಜನಸೇವೆ ಮಾಡ್ಬಿಟ್ಟು ಆಮೇಲೆ ಮುಂದಿನ ದಿನದಲ್ಲಿ ಏನೈತೆ ಸೇವಾ ಕಾರ್ಯ ಮುಂದಕ್ಕೆ ಮಾಡೋಣ. ಬಂಧು ಬಾಂಧವರಿಗೆ, ಹಿತೈಷಿಗಳಿಗೆ ನಾನು ಹೇಳೋದು ಇಷ್ಟೇ, ಯಾವುದೇ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಬಿಟ್ರೆ ನನ್ನ ಒಂದು ಹಿತನುಡಿ, ದಯವಿಟ್ಟು ಬಡ ಮಕ್ಕಳಿಗೆ ಆಗಲಿ ಅಥವಾ ಒಂದು ಅಂಗವಿಕಲರಿಗೆ ಆಗಲಿ ಏನಾದ್ರು ಒಂದು ಕಿಂಚಿತ್ತು ಸಾಧನೆ ಏನಾದ್ರು ಒಂದು ಮಾಡಿ. ಯಾರು ಇವಾಗ ಆ, ಆರ್ಥಿಕವಾಗಿ ಸಬಲರೇ, ಯಾರು ಏನಿದಿಲ್ಲ. ಇದು ಬಂದು ಒಂದು ಐದು ಸಾವಿರ ಒಂದು ಹತ್ತು ಸಾವಿರ ಆದ್ರೆ ಯಾರಿಗೂ ಏನಿಲ್ಲ. ಅದರಿಂದ ದಯವಿಟ್ಟು ಇದು ಮಾಡ್ಕೊಳ್ಳಿ ಆಡಂಬರ ಒಂದು. ಅದ್ರ ಜೊತೆಲಿ ಇದುವೇ ಒಂದು ಒಂದು ಬುಕ್ ಕೊಡೋದು, ಬಡ ಮಕ್ಕಳಿಗೆ ಏನಾದ್ರು ಒಂದು ಇದು ಮಾಡಬಹುದು ಅಥವಾ ಪೌರ ಕಾರ್ಮಿಕ ಅದನ್ನ ರೂಢಿಸ್ಕೊಳ್ಳಿ, ಮೈಗೂಡಿಸ್ಕೊಂಡು ಬ ಬರ್ತಡೇನ ಆಚರಿಸ್ಕೊಳ್ಳಿ ಅಂತ ಈ ಟೈಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆ, ಆಗಮಿಸಿದಂಥ ಎಲ್ಲ ನನ್ನ ಬಂಧುಗಳು, ಹಿತೈಷಿಗಳು ಮತ್ತು ವಿದ್ಯಾರ್ಥಿಗಳು, ಹಾಗೆ ಹಿರಿಯ ನಾಯಕರು ಹಾಗೂ ನಮ್ಮ ಬಂಧು ಬಳಗದವರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಾಗ ನಮ್ಮ ಲಕ್ಷ್ಮಣ್ ಪ್ರಭು, ಕಾಂಗ್ರೆಸ್ ಮುಖಂಡರಾದ ಲಕ್ಷ್ಮಣ್ ಪ್ರಭು ಅವರಿಗೆ ನಾನು ಆಭಾರಿಯಾಗಿರ್ತೇನೆ. ಈ ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಇನ್ನು ಮುಂದಿನ ಕಾರ್ಯಕ್ರಮ ಮಾಡೋದಕ್ಕೆ ಅವರು ನನಗೆ ಚೈತನ್ಯವಾಗಿರುತ್ತಾರೆ. ಇನ್ನು ಮುಂದಿನ ಹುಟ್ಟುಹಬ್ಬ ಪ್ರಯುಕ್ತ ಇನ್ನೂ ಹೆಚ್ಚು ಹೆಚ್ಚಿನ ಸಮಾಜ ಸೇವೆ ಮಾಡಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.